ಎಲ್ರಿಗೂ ನಮಸ್ಕಾರ. ಇವತ್ತು ಫೆಬ್ರವರಿ ಹದಿನಾರು, dboss ಬರ್ತ್ಡೇ ಅಷ್ಟೇ ಅಲ್ಲ, ಹಾಗೆ ವಿಶೇಷವಾದಂತ ಒಂದು kannada ಚಿತ್ರ ಬಿಡುಗಡೆ ಆಗಿದೆ, ಅದು K T M. K T M ನ ನಿರ್ದೇಶಕರು ನಮ್ ಜೊತೆಗಿದ್ದಾರೆ, ಅರುಣ್ ಅವರು. ಅವ್ರನ್ನ ಫಸ್ಟ್ ಡೇ ಫಸ್ಟ್ ಶೋ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಮೂವಿ ಬಗ್ಗೆ. ಸರ್ ನಮಸ್ಕಾರ.
ನಮಸ್ತೆ.
ನೀವು ಥಿಯೇಟರ್ ಅಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕಾದ್ರೆ ಆ ಒಂದು ಖುಷಿ, ಆ ಒಂದು ಆಡಿಯನ್ಸ್ ರಿಯಾಕ್ಷನ್ ಹೆಂಗಿತ್ತು ಅಂತ?
ಇಲ್ಲ ಸರ್, ನಾವೇನ್ ಅನ್ಕೊಂಡ್ cinema ಮಾಡಿದ್ನೋ, ನಾನೇನ್ ಫೀಲ್ ಮಾಡ್ಕೊಂಡಿದ್ನೋ ಜನ ಅದೇ ತರ ಫೀಲ್ ಆಗ್ತಾ ಇದಾರೆ.
ಹ್ಮ್
ನಾನು cinema ನೋಡ್ತಾ ಇಲ್ಲ, ಜನಗಳ ರಿಯಾಕ್ಷನ್ ನೋಡ್ತಾ ಇದೆ.
ಹ್ಮ್
ಬಹಳ ಅದ್ಭುತವಾಗಿ ನಾನು ಎಲ್ಲೆಲ್ಲಿ ಏನೇನ್ ಅನ್ಕೊಂಡಿದ್ದೆ ಅದಕ್ಕೆಲ್ಲ ರಿಯಾಕ್ಷನ್ ಬರ್ತಾ ಇದೆ.
ಹ್ಮ್
ಕೆಲವೊಂದ್ ಕಡೆ ಸೈಲೆನ್ಸ್ ಅನ್ಕೊಂಡಿದ್ದೆ, ಅಲ್ಲೆಲ್ಲ ಮೌನವಾಗಿ ಕೂತಿದ್ದಾರೆ. ಕೆಲವ್ರು ನಗ್ಬೇಕು ಅನ್ಕೊಂಡಿದ್ದೆ, ಅಲ್ಲೆಲ್ಲ ನಗ್ತಾ ಇದಾರೆ.
ಹ್ಮ್ ಹ್ಮ್
ನಾನೇನ್ ಅನ್ಕೊಂಡಿದ್ನೋ ಮೂವಿ ಆ ರೀತಿ ಬಂದಿದೆ. ಅದಕ್ಕೆಲ್ಲದಕ್ಕಿಂತ ನಾನೇನ್ ಅನ್ಕೊಂಡಿದ್ದೆ ಅದಕ್ಕಿಂತ ಜನಗಳು ಫೀಲ್ ಮಾಡ್ತಾ ಇದಾರೆ, ಅದು ನನ್ಗೆ ಬಹಳ ಖುಷಿ ಕೊಡ್ತಾ ಇರೋದು.
ಹ್ಮ್
ತುಂಬಾ ಅದ್ಭುತವಾಗಿ ಒಳ್ಳೆ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಟಾಕ್ಸ್ ಬರ್ತಾ ಇದೆ. ಡೈರೆಕ್ಷನ್ ನೋಡಿ ಇಷ್ಟು ಕಷ್ಟ ಮಾಡಿದಕ್ಕೂ ಇದಕ್ಕಿಂತ ಇನ್ನೇನು ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ಜನಗಳ ರೆಸ್ಪಾನ್ಸ್ ಇವಾಗ ಮೌತ್ ಸ್ಪ್ರೆಡ್ ಆಗಿ ಒಂದ್ ಸ್ವಲ್ಪ ಜನ ಕ್ರೌಡ್ ಎಲ್ಲ ಫಿಲ್ ಆಗಿ ಜಾಸ್ತಿ ಆಗಿ ಒಳ್ಳೆ ಆಗ್ಬೇಕು ಅಂತ ಅನ್ಕೊಂತ ಇದೀನಿ ಸರ್.
ಹ್ಮ್ ಹೌದು. ಸೊ ಇದೊಂದು ಕ್ಯಾಸ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ, ಇವಾಗ ದೀಕ್ಷಿತ್ ಅವ್ರನ್ನ ನೀವು ಕ್ಯಾಸ್ಟ್ ಮಾಡಿದ್ದೀರಾ. ಸೊ ದೀಕ್ಷಿತ್ ಅವರೇ ಯಾಕೆ ಅಂತ?
ಆ, ನಾನು ಅಂದ್ರೆ ಒಂದು ಫ್ರೆಶ್ ಫೀಲ್ ಕೊಡ್ಬೇಕು ಅನ್ನೋದು. ದೀಕ್ಷಿತ್ ಅವ್ರು ನಾನು ಮಾತುಕತೆ ಶುರು ಮಾಡಿದ್ದು ದಿಯಾ ರಿಲೀಸ್ಗೆ ಒಂದ್ ತಿಂಗಳು ಮುಂಚೆ.
ಓಕೆ.
ದಿಯಾ ಇನ್ನೂ ಬಂದಿರಲಿಲ್ಲ, ದೀಕ್ಷಿತ್ ಅವಾಗ ಇನ್ನೂ ಇದಾಗಿರಲಿಲ್ಲ.
ಹಾ
ನಾವು ಅವಾಗಿಂದ ಮಾತುಕತೆ ಶುರು ಮಾಡ್ಕೊಂಡಿದ್ದು.
ಓಕೆ.
ಆಮೇಲೆ ನಂತರ ಶುರು ಆಯ್ತು, ಆಮೇಲೆ ದಿಯಾ ಆಯ್ತು, ದಸರಾ ಆಯ್ತು, ಎಲ್ಲ ಆಯ್ತು.
ಹ್ಮ್
ಇವಾಗ ಅವರು ಒಂಚೂರು ಎಲ್ಲ ರೀತಿಲೂ ಜನ ಗುರ್ತಿಸ್ಕೊಂಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಸೊ ಬಹಳ ಚೆನ್ನಾಗಿ ಇದಾಗಿದೆ.
ದೀಕ್ಷಿತ್ ಅವ್ರನ್ನ ತಗೊಂಡಿದ್ದಕ್ಕೆ ನಿಮ್ಗೆ ಪ್ಲಸ್ ಆಯ್ತು ಅಂತ ಅನ್ಕೊಂತೀರಾ ಇವಾಗ?
ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾ,
ಯಾವ್ದು ಯಾವ್ದನ್ನ ನಾವು ಪಾಸಿಟಿವ್ನ ಬಂದ್ರೆ ಅದು ಒಪ್ಕೋಬೇಕಾಗತ್ತೆ.
ಕರೆಕ್ಟ್.
ಅದ್ರನ್ನ ನಾವು ಮಾಡಿದ್ದು ಅನ್ನೋದಕ್ಕಿಂತ ಅದು ಆಗಿದ್ದು.
ಹ್ಮ್
ಸೊ ಎಲ್ಲ ಪ್ಲಸ್ ಆಗಿದೆ, ಸಾಕಷ್ಟು ವಿಚಾರಗಳು ಪ್ಲಸ್ ಆಗಿದೆ. ಈಗ ತುಕಾಲಿ ಸಂತು ಅವರು ನನಗ್ ಗೊತ್ತಿತ್ತು ಅವ್ರು ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ, ಅದ್ ನನ್ನ ಅದೃಷ್ಟ ಅದು ಅಷ್ಟೇ.
ಹ್ಮ್ ಕರೆಕ್ಟ್ ಕರೆಕ್ಟ್.
ನಮ್ ಕೆ ಟಿ ಎಂ cinema ತಗಂತ ಅಷ್ಟೇನೆ.
ಹ್ಮ್ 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 ಹ್ಮ್
ಸೊ ಬಹಳ ಒಳ್ಳೆ ರೀತಿಲಿ ಎಲ್ಲಾನು ಒಳ್ಳೊಳ್ಳೆ ಇದೇನೆ ಸೇರ್ಕೊಂಡು ಒಂದು ಪಾಸಿಟಿವ್ ಆಗಿ ಜನಗಳ ರೆಸ್ಪಾನ್ಸ್ ಒಂದು ಪಾಸಿಟಿವ್ ಆಗಿದೆ ಅಂತಾನೆ ಹೇಳ್ಬೋದು.
ಹ್ಮ್ ಓಕೆ. ಒಂದು ಚಿತ್ರ ಅಂದ್ರೆ ಆ ಚಿತ್ರದಲ್ಲಿ ಒಂದು ನಾಲ್ಕು ಪಾತ್ರಗಳನ್ನ ಹಾಕ್ಬಿಡ್ಬೋದು, ಆದ್ರೆ ಒಂದೇ ಕ್ಯಾರೆಕ್ಟರ್ನ ಇಟ್ಕೊಂಡು ಅವನಿಗೆ ನಾಲ್ಕು ಪಾತ್ರಗಳನ್ನ ಹಾಕೋದು ತುಂಬಾ ಕಷ್ಟ.
ನಾ
ಹಾಗೆ ಒಂದು ಕಥೆನಲ್ಲಿ ಒಂದು ಸಂದೇಶ ಕೊಡ್ಬೋದು, ಎರಡು ಸಂದೇಶ ಕೊಡ್ಬೋದು. ನೀವು ನಾಲ್ಕ್ ನಾಲ್ಕು ಸಂದೇಶಗಳನ್ನ ಹಂಗೆ ಕೊಟ್ಟಿದ್ದೀರಾ. ಒಂದು ಇನ್ಸ್ಪೈರ್ ಮಾಡ್ತೀರಾ, ಹಂಗೆ ಲವ್ ಮಾಡಿದ್ರೆ ಹೆಂಗಿರ್ಬೇಕು ಅಂತ ಹೇಳ್ತೀರಾ, ಹಾಗೆ ಬೆಟ್ಟಿಂಗ್ ಆಡ್ಬಾರ್ದು ಅಂತ ಹೇಳ್ತೀರಾ, ಹಂಗೆ ಇನ್ನೊಂದ್ ಕಡೆ ಹೋದ್ರೆ ತಂದೆ ತಾಯಿನ ಹೆಂಗ್ ನೋಡ್ಕೋಬೇಕು ಅನ್ನೋದು ಹೇಳ್ತೀರಾ, ಫ್ರೆಂಡ್ಶಿಪ್ ಬಗ್ಗೆನೂ ಮರೆಯಲ್ಲ ನೀವು.
ಹೌದು ಸರ್, ಈಗ ನೀವ್ ಹೇಳ್ದಂಗೆ ನಿಮ್ ನಿಮ್ ಮನೇಲೆ ಆಗ್ಲಿ ಈಗ ಹೋದ್ರೆ ಈಗ ಒಂದ್ ಕಂಪ್ಲೀಟ್ ಪ್ಯಾಕೇಜ್ ಇರ್ಬೇಕಪ್ಪ.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಹ್ಮ್
ಒಂದ್ ಫ್ಯಾಮಿಲಿ ಕೂತ್ ಎಲ್ಲ ನೋಡೋದು, ಮಕ್ಳು ನೋಡ್ಬೇಕು, ಯೂತ್ಸ್ ನೋಡಕ್ ಅಪ್ಪ ಅಮ್ಮ ನೋಡ್ಬೇಕು, ಎಲ್ರು ನೋಡುವಂತ cinema ಬಂದಿಲ್ಲ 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 ಅಂತ ಹೇಳ್ತಾರೆ.
ಹೌದು ಹೌದು. ಹ್ಮ್ ಹ್ಮ್
ನಾನು ಆ ಕಾರಣಕ್ಕೋಸ್ಕರ ಎಲ್ರು ಬಂದ್ cinema ನೋಡ್ಲಿ, ತಂದೆ ತಾಯಿಗಳ ಜೊತೆ ಮಕ್ಳು ಬಂದ್ cinema ನೋಡಿ, ಮಕ್ಳ ಜೊತೆ ತಂದೆ ತಾಯಿಗಳು ಬಂದ್ cinema ನೋಡ್ಲಿ, ಫ್ರೆಂಡ್ಸ್ಗಳು ನೋಡ್ಲಿ, ಲವರ್ಸ್ಗಳು ನೋಡ್ಲಿ, ಎಲ್ಲಾನು ಇರೋದೇ ಅದೇ ಅಲ್ವಾ ಸರ್?
ಹ್ಮ್ ಹ್ಮ್
ನಮ್ ಸೊಸೈಟಿಲಿ ಇರೋದೇ ಅದ್ ಬಿಟ್ಟು ನಾವ್ ಇನ್ನೇನ್ ಸರ್?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಟೆಕ್ನಾಲಜಿ ಎಂದ್ ಎಲ್ಲಿ ಗಂಟನಾದ್ರೂ ಬೆಳೀಲಿ, ಭಾವನೆಗಳ ಮೇಲೆ ನಮ್ ನಮ್ ಜೀವನ ನಿಂತಿರೋದು.
ಹ್ಮ್ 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 ಹ್ಮ್
ಸೊ ಆ ನಿಟ್ಟಿನಲ್ಲಿ ನಮ್ ಯೋಚನೆ ಮಾಡಿ ಈ ಸ್ಕ್ರಿಪ್ಟ್ ಮಾಡಿದ್ ಸರ್.
ಆ ಒಂದು ಕ್ಲೈಮ್ಯಾಕ್ಸ್ ಒಂದು ಬ್ಯೂಟಿಫುಲ್ ಸೀನ್ ತೆಗ್ದಿದ್ದೀರಾ, ದೀಕ್ಷಿತ್ ಮತ್ತೆ ಅವ್ರ ತಾಯಿ ಮಧ್ಯದಲ್ಲಿರುವಂತ ಒಂದು ಸೀನು. ಅದ್ ಸೀನ್ ಬಗ್ಗೆ ನಾನು ಹೇಳಲ್ಲ, ಎಲ್ಲರೂ ಆಡಿಯನ್ಸ್ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಆ ಸೀನ್ ತೆಗೆದಿದ್ದನ್ನ ನೋಡಿ ನಿಮ್ ತಾಯಿ ಏನಂದ್ರು ನಿಮ್ಗೆ?
ಸರ್, ಇನ್ನೂ ನಮ್ ತಾಯಿ ಇನ್ನೂ ನೋಡಿಲ್ಲ, ಅವ್ರ ದೇವಸ್ಥಾನಕ್ಕೆ ಏನೋ ಹೋಗಿರೋ, ಜಸ್ಟ್ ಈಗ ನೋಡ್ಬೇಕು.
ಓಕೆ, ಹ್ಮ್ ಹೇಳ್ತಾರೆ.
ನೋಡಾದ್ಮೇಲೆ ಅವ್ರ ರಿಯಾಕ್ಷನ್ಸ್ ಹೇಳ್ತಾರೆ.
ಸೊ ಫೈನಲ್ ಆಗಿ ಪ್ರೇಕ್ಷಕರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಆಡಿಯನ್ಸ್ಗೆ ನಾನು ಕೇಳೋ ವಿಷಯ, cinema ಬಂದಿಲ್ಲ, ಒಳ್ಳೆ cinema ಬಂದಿಲ್ಲ, ಒಳ್ಳೆ cinema ಬಂದಿಲ್ಲ ಅಂತಾರಲ್ಲ, ಇದು ನೋಡಿ ಯಾಕೆ ನಿಮ್ಗೆ ಹಂಗ ಅನ್ಸ ಆ ಪ್ರಶ್ನೆ ನಿಮ್ಗೆ ಉತ್ತರ ಸಿಗುತ್ತೆ.
ಹ್ಮ್
ಒಳ್ಳೆ cinema ಬಂದಿದೆ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಬಂತು, ಆ ಲ್ಯಾಂಗ್ವೇಜ್ ಅಲ್ಲಿ ಬಂತು, ಈ ಲ್ಯಾಂಗ್ವೇಜ್ ಅಲ್ಲಿ ಬಂತು, ಕನ್ನಡದಲ್ಲಿ cinema ಬಂದಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು cinema ನೋಡಿ. ನಿಮ್ಮ ನಿಮ್ಗೆ ಏನಾದ್ರೂ ಈ cinema ಇಷ್ಟ ಆಗಲಿಲ್ಲ ಅಂದ್ರೆ ದಯವಿಟ್ಟು ಹೇಳಿ, ಬೇಕಾದ್ರೆ ದುಡ್ಡು ನಾವು ವಾಪಸ್ ಕೊಡ್ತೀವಿ. ಇದು ನಿಜವಾಗ ಜಮದಿಂದ ಹೇಳ್ತಾ ಇಲ್ಲ, ನಮ್ಮ cinema ನಾವು ಅಂದ್ರೆ ಜನಗಳ ರೆಸ್ಪಾನ್ಸ್ ಮೇಲೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ.
ಇಲ್ಲ. ಹ್ಮ್
ದಯವಿಟ್ಟು ಜನ ಇದನ್ನ ನೋಡ್ಲೇಬೇಕು ಅಂತಾನೆ ನಾನು ಹೇಳ್ದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಅವ್ರದ್ದು ಖಂಡಿತವಾಗೂ ಅವ್ರಿಗೇನು ಆ ದುಡ್ಡಿಗೆ ಮೋಸ ಆಗಲ್ಲ, ಮನೋರಂಜಿಸಿ ಮನ್ಸ್ಗೊಂದಷ್ಟು ಭಾವನೆಗಳನ್ನ ಬಿತ್ತಿ ಕಳಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಕೆ ಟಿ ಎಂ ಆಯ್ತು, ಮುಂದೆ ಪಲ್ಸರ್, ಹೀರೋ ಹೋಂಡಾ ಅಂತ ಏನಾದ್ರು ಬರ್ತಾ?
ಸರ್ ಸರ್ ಫೆರಾರಿನೇ ಬರೋದು ಸರ್, ಗೊತ್ತಿಲ್ಲ ಗೊತ್ತಿಲ್ಲ.
ಫೆರಾರಿನೇ ಬರದಾ? ಬರ್ಲಿ, ಫೆರಾರಿನೇ ಬರ್ಲಿ.
ನಿಮ್ಗಳ ಆಶೀರ್ವಾದ ಸರ್.
ಇಲ್ಲ, ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ನಿರ್ದೇಶನ, ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದೀರಾ ಪಿಕ್ಚರ್ನ. ಕಥೆನೂ ಹೆಣೆದಿರುವಂತ ಒಂದು ಏನು ರೀತಿ ಇದೆ, ಅದು ತುಂಬಾ ಬ್ಯೂಟಿಫುಲ್ ಆಗಿದೆ. ಎಂಡ್ ಮಾಡಿರೋದು ಬ್ಯೂಟಿಫುಲ್ ಆಗಿ ಮಾಡಿದಿರಾ. ಆ ಇನ್ನಷ್ಟು kannada ಚಿತ್ರರಂಗಕ್ಕೆ ಒಳ್ಳೊಳ್ಳೆ ಮೂವಿಗಳು ನಿಮ್ ಕಡೆಯಿಂದ ಬರ್ಲಿ ಅಂತ ನಾನು ಕೇಳ್ಕೊತೀನಿ. Arun sir, thank you so much ಈ ಒಂದು ಒಳ್ಳೆ ಮೂವಿನ kannada ಇಂಡಸ್ಟ್ರಿಗೆ ಕೊಟ್ಟಿದ್ದಕ್ಕೆ.
ಸರ್ ಧನ್ಯವಾದಗಳು. ನಿಮ್ಮಂಥ ಯೂಟ್ಯೂಬ್ ಚಾನಲ್ಸ್, ನಿಮ್ಮಂಥ ಇವರೇನೆ ನಮಗೆ ಕೈ ಹಿಡಿಬೇಕು ಸರ್. ನಾವು ನೋಡಿ ಸರ್, ಇವಾಗ ಓಪನ್ ಆಗಿ ಹೇಳ್ತೀನಿ, ನಾವು ದೊಡ್ಡ ದೊಡ್ಡ ಚಾನಲ್ಗೆ ಕಮರ್ಷಿಯಲ್ ಕೊಟ್ಟು ಮಾಡೋ ಇದ್ರಲ್ಲಿ ಇಲ್ಲ ಸರ್. ನಮ್ಗಿಲ್ಲಿ ಥಿಯೇಟ್ರ್ ಬಿಸ್ನೆಸ್ ಯಾವುದೇ ಹೋಗ್ಲಿ ಎಲ್ಲ ಕಡೆ ನಮಗೆ ಇದೇನೇ ಇರುತ್ತೆ, ನಮ್ಗೆ ಆಗಲ್ಲ ಸರ್. ನಿಮ್ ನಿಮ್ಮಂಥವ್ರು ಇನಿಷಿಯೇಟಿವ್ ತಗೊಂಡು ನಿಮ್ಮ ಮನ್ಸಿಗೆ ಇಷ್ಟ ಆಗಿ ನೀವು ಪ್ರಮೋಟ್ ಮಾಡ್ರೇನೆ ಸರ್ ನಮ್ಗೆ ಜನಕ್ಕೆ ತಲುಪ್ಸಕ್ಕಾಗೋದು. ನಿಮ್ಗಳು ಒಂದು ಸಪೋರ್ಟ್ ಭಾಳ ಮುಖ್ಯ ಆಗುತ್ತೆ. ದಯವಿಟ್ಟು ಇದು ಮಾಡಿ
ಕನ್ನಡಿಗರು ಯಾರನ್ನು ಕೈ ಬಿಡಲ್ಲ, ಅದರಲ್ಲೂ ಚಿತ್ರ ಚೆನ್ನಾಗಿದ್ರೆ ಕೈ ಬಿಡೋ ಸೀನೇ ಇಲ್ಲ. ಸೊ ನಿಮ್ಮ ಚಿತ್ರ ಗೆದ್ದೇ ಗೆಲ್ಲುತ್ತೆ. ಈ ತರದ ಚಿತ್ರಗಳನ್ನ ಇನ್ನಷ್ಟು kannada ಇಂಡಸ್ಟ್ರಿಗೆ ಕೊಡುವಂತ ಕೇಳ್ ಕೇಳ್ಕೊತೀನಿ. Thank you so much Arun sir.
sir. ನಿಮ್ಗೇನ್ ಅನ್ಸು ಸರ್, ನಿಮ್ಮ ಒಪಿನಿಯನ್ ಹೇಳಿ ಸರ್.
ನಾನು ಒಪಿನಿಯನ್ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ಬಿಟ್ಟಿದ್ದೀನಿ, ನೀವು ಹೋಗಿ ನೋಡಿ ಒಂದ್ಸಾರಿ.
ಓ ಹಾಂ ಸರ್,
ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗೋಗಿದೆ ಮೂವಿ, ತುಂಬಾ ಹಾರ್ಟ್ ಟಚಿಂಗು. ಆ ಒಂದು ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ಒಂದು ಟ್ವಿಸ್ಟ್ ಕೊಡ್ತೀರಾ, ಆ ಸಾಂಗು, ಆ ರೈಟಿಂಗು ರೈಟಿಂಗು ನೀವೇ ಮಾಡಿದಿರ ಅಂತ ಕೇಳ್ಪಟ್ಟೆ. ಸೊ ಅದೇ ತುಂಬಾ ಚೆನ್ನಾಗಿದೆ ರೈಟಿಂಗ್ ಕೂಡ.
ನಾವು ಮತ್ತೆ ನಮ್ಮ ಸ್ನೇಹಿತರು.
ಸಾಂಗ್ಸ್ ಕೂಡ ಮಧ್ಯ ಮಧ್ಯದಲ್ಲಿ ಬಂದೋಗೋದು ಗೊತ್ತಾಗಲ್ಲ, ಬಟ್ ಆ ಒಂದು ಫೈಟಿಂಗ್ ಅಲ್ಲಿ ಒಂದು ಸಾಂಗ್ ತಗೊಂಡಿದ್ದೀರಲ್ಲ, ಅದು ಸಖತ್ತಾಗಿದೆ, ಮೀನಿಂಗ್ಫುಲ್ ಆಗಿದೆ ಅದು ಸಾಂಗು.
ಹ್ಮ್ ಹ್ಮ್ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ sir.
Thank you.
Thank you.